ಆತ್ಮೀಯ ವೀಕ್ಷಕರೇ ನಮಸ್ತೆ. ದೇಸಿ ಜಾನುವಾರು ತಳಿ ಮಲೆನಾಡು ಗಿಡ್ಡದ ಸಂರಕ್ಷಣೆ ಮತ್ತು ಸಂವರ್ಧನೆಯ ಉದ್ದೇಶದ ಒಂದು ಅಭಿಯಾನವೊಂದು ಈ ಭಾಗದಲ್ಲಿ ಆರಂಭ ಆಗಿರುವಂಥದ್ದು ನೀವು ಗಮನಿಸಿದ್ದೀರಿ. ನಾನೀಗ ಇರುವಂಥದ್ದು ಅಲೆಕ್ಕಾಡಿ ಸಮೀಪದ ನೀರುಡೇಲು ಅಕ್ಷಯ ಆಳ್ವರ ಮನೆಯಲ್ಲಿ ಮತ್ತು ಅವರ ಫಾರ್ಮ್ಸ್ನಲ್ಲಿ. ತಾವು ಗಮನಿಸಿದ್ದೀರಿ, ನಮ್ಮ ಮಾಧ್ಯಮದ ಮೂಲಕವೇ ಈ ಒಂದು ಮಲೆನಾಡು ಗಿಡ್ಡ ಜಾನುವಾರು ತಳಿಯ ಒಂದು ವಿಶೇಷವಾದ ಸ್ಟೋರಿ ಬಂದಿತ್ತು. ಅವರು ಯಾವ ರೀತಿ ಇದನ್ನು ಸಾಕ್ತಾರೆ, ಯಾವ ರೀತಿಯ ಪ್ರತಿಕ್ರಿಯೆ ಎನ್ನುವುದನ್ನು. ಜೊತೆಗೆ ಇಲ್ಲಿ ವಿಶೇಷವಾಗಿ ವಿಚಾರ ಸಂಕಿರಣಗಳು ಕೂಡ ನಡೆದಿತ್ತು. ಈ ಭಾಗದ ಅನೇಕ ಸಮಾನ ಮನಸ್ಕರು ಸೇರಿ, ಕೃಷಿಕರು ಸೇರಿ ಈ ಒಂದು ಸಂರಕ್ಷಣೆ ಮತ್ತು ಸಂವರ್ಧನೆಯ ಕಾರ್ಯಕ್ರಮವನ್ನು ಹಮ್ಮಿಕೊಂಡರು. ವಿಶೇಷ ಏನು ಅಂತಂದರೆ, ಇವತ್ತು ಇಲ್ಲಿಂದ ಒಂದು ಜಾನುವಾರು, ಇವತ್ತು ಮಲೆನಾಡು ಗಿಡ್ಡ ನಮ್ಮ ಕರ್ನಾಟಕ ಸರ್ಕಾರದ ಮುಖ್ಯ ಕಾರ್ಯದರ್ಶಿ ಆಗಿರುವಂಥ ಶ್ರೀಮತಿ ಶಾಲಿನಿ ರಜನೀಶ್ ಅವರ ಮನೆಗೆ ತೆರಳುತ್ತಾ ಇದೆ. ವಿಶೇಷವಾಗಿ ರಜನೀಶ್ ಗೋಯಲ್ ಮತ್ತು ಶಾಲಿನಿ ರಜನೀಶ್ ಅವರು ಈ ಭಾಗದಲ್ಲೂ ಕೂಡ, ದಕ್ಷಿಣ ಕನ್ನಡದಲ್ಲೂ ಕೂಡ ಬೇರೆ ಬೇರೆ ಆಡಳಿತ ವ್ಯವಸ್ಥೆಯಲ್ಲಿ ಕಾರ್ಯನಿರ್ವಹಣೆ ಮಾಡಿದವರು, ಈ ಭಾಗದ ಪರಿಚಿತರು. ಆದರೆ ಇವತ್ತು ಕರ್ನಾಟಕ ಸರ್ಕಾರದ ಮುಖ್ಯ ಕಾರ್ಯದರ್ಶಿಯಾಗಿ ರಜನೀಶ್ ಶಾಲಿನಿ ರಜನೀಶ್ ಅವರು ಇದ್ದಾರೆ. ಅವರ ಕೋರಿಕೆಯ ಮೇರೆ ಇಲ್ಲಿಂದ ಅಲ್ಲಿಗೆ ಒಂದು ಹಂಸಿ ಹಂಸಿ ಎನ್ನುವಂಥ ಒಂದು ಮಲೆನಾಡು ಗಿಡ್ಡ ಜಾನುವಾರು ತೆರಳಲಿಕ್ಕಿದೆ. ಈ ಒಂದು ಸಂದರ್ಭದಲ್ಲಿ ಈ ಭಾಗಕ್ಕೆ ಕೂಡ ಅದು ಖುಷಿಯ ಸಂಗತಿ. ಏನು ಅಂದರೆ, ಸರ್ಕಾರದ ಮುಖ್ಯ ಕಾರ್ಯದರ್ಶಿಯವರಿಗೆ ಒಂದು ಜಾನುವಾರು ಹೋಗುವಾಗ ಅದು ಸಹಜವಾಗಿ ಏನು ಇಲ್ಲಿ ಅಕ್ಷಯ ಆಳುವರಿಗೆ ಅದು ಸರ್ಕಾರಕ್ಕೆ ಹೋದಷ್ಟು ಖುಷಿ ಆಗುತ್ತಾ ಇದೆ. ಹಾಗಾಗಿ ಮತ್ತು ಅದಕ್ಕೆ ಹಸ್ತಾಂತರ ಪ್ರಕ್ರಿಯೆಗಳು ಕೂಡ ನಡೀತಾ ಇದೆ. ಹಾಗಾಗಿ ಇದಕ್ಕೆ ಪಶು ಸಂಗೋಪನಾ ಇಲಾಖೆಯವರು ಕೂಡ ಆಗಮಿಸಿದ್ದಾರೆ. ಇವರೆಲ್ಲರ ಸಮ್ಮುಖದಲ್ಲಿ ಇದಿವತ್ತು ತೆರಳುತ್ತಾ ಇದೆ. ಖಂಡಿತವಾಗಿಯೂ ಈಗಾಗಲೇ ಉಲ್ಲೇಖ ಮಾಡಿದ ಹಾಗೆ ಸರ್ಕಾರದ ಒಂದು ಮುಖ್ಯ ಅಧಿಕಾರಿಗೆ ಈ ಒಂದು ಜಾನುವಾರು ಹೋದಂಥ ಸಂದರ್ಭದಲ್ಲಿ ಸಹಜವಾಗಿ ಈ ಈ ಸಹಕಾರ ಸರ್ಕಾರಕ್ಕೆ ಆ ಅಧಿಕಾರಿಗಳು ಇನ್ನಿತರಿಗೆ ಒಂದು ಪ್ರೇರಣೆ ಆಗ್ತಾರೆ. ಆ ಮೂಲಕ ಈ ಒಂದು ಮಲೆನಾಡು ಗಿಡ್ಡ ಎನ್ನುವಂಥ ತಳಿ ಏನಿದೆ ಅದರ ಉಳಿವಿನ ದೃಷ್ಟಿಯಿಂದ, ಸಂರಕ್ಷಣೆ ದೃಷ್ಟಿಯಿಂದ ಮತ್ತು ಸಂವರ್ಧನೆಯ ದೃಷ್ಟಿಯಿಂದ ಅದು ಇತರರಿಗೆ ಪ್ರೇರಣೆ ಆಗ್ತದೆ ಎನ್ನುವಂಥದ್ದು ನಂಬಿಕೆ. ಹಾಗಾಗಿ ಸಹಜವಾಗಿ ತುಂಬ ಖುಷಿಯ ವಾತಾವರಣ ಇದೆ. ನಮ್ಮೊಂದಿಗೆ ಅಕ್ಷಯ ಆಳ್ವರಿದ್ದಾರೆ, ಅವರ ಅಮ್ಮ ಇದ್ದಾರೆ, ಮನೆಯವರಿದ್ದಾರೆ. ಜೊತೆಗೆ ಈ ಒಂದು ಸಂವರ್ಧನೆಯಲ್ಲಿ, ಸಂರಕ್ಷಣೆ ಮತ್ತು ಸಂವರ್ಧನೆಯಲ್ಲಿ ಮುಖ್ಯ ಪಾತ್ರವನ್ನು ವಹಿಸಿರುವಂಥ ಸದಾಶಿವ ಮರಿಕೆಯವರಿದ್ದಾರೆ, ಪ್ರಸನ್ನ ಭಟ್ರಿದ್ದಾರೆ. ಜೊತೆಗೆ ಕೊಯ್ಲದ ಪಶುಪಾಲನಾ ಕೇಂದ್ರದ ಉಪನಿರ್ದೇಶಕರಾಗಿರುವಂಥ ಡಾಕ್ಟರ್ ಪ್ರಸನ್ನ ಹೆಬ್ಬಾರ್ ಅವರಿದ್ದಾರೆ. sullia ತಾಲೂಕು ಪಶುಸಂಗೋಪನಾ ಇಲಾಖೆ ಸಹಾಯಕ ನಿರ್ದೇಶಕರಾಗಿರುವಂಥ ಡಾಕ್ಟರ್ ನಿತಿನ್ ಪ್ರಭು ಅವರಿದ್ದಾರೆ. ಪಶುವೈದ್ಯರಾಗಿರುವಂಥ ಸೂರ್ಯನಾರಾಯಣ ಭಟ್ ಅವರಿದ್ದಾರೆ. ಹೀಗೆ ಈ ಭಾಗದ ಎಲ್ಲ ಕೃಷಿಕರು ಮತ್ತು ಪದಾಧಿಕಾರಿಗಳು ಇಲ್ಲಿದ್ದಾರೆ. ಹಾಗಾಗಿ ಅವರ ಅಭಿಪ್ರಾಯವನ್ನು ಕೂಡ ಈ ಸಂದರ್ಭದಲ್ಲಿ ಪಡೆಯೋಣ. ಪ್ರಿಯ ವೀಕ್ಷಕರೇ, ಸ್ವತಃ ಅಕ್ಷಯ ಆಳ್ವ ಅವರು ನಮ್ಮ ಜೊತೆಗಿದ್ದಾರೆ. ಈ ಒಂದು ಮಲೆನಾಡು ಗಿಡ್ಡ ಹಂಸಿ ಎನ್ನುವಂಥ ಜಾನುವಾರು ಪ್ರಯಾಣವನ್ನು ಬೆಳೆಸ್ತಾ ಇದೆ, ಬ್ಯಾಂಗ್ಳೂರಿಗೆ ಹೋಗ್ತಾ ಇದೆ. ಮುಖ್ಯ ಕಾರ್ಯದರ್ಶಿಗಳು, ಏನಿದರ ಹಿನ್ನೆಲೆ?
ನಾವು ಮಲೆನಾಡು ಗಿಡ್ಡ ಸಂರಕ್ಷಣೆ ಮತ್ತು ಸಂವರ್ಧನಾ ಅಭಿಯಾನವನ್ನು ಆರಂಭಿಸಿದ್ದೇವೆ. ಮನೆ ಮನೆಗಳಲ್ಲಿ ಮಲೆನಾಡು ಗಿಡ್ಡ ರಾರಾಜಿಸಬೇಕು. ಪ್ರತಿಯೊಬ್ಬರು ಪ್ಯಾಕೆಟ್ ಹಾಲನ್ನು ನಂದಿ ಪ್ಯಾಕೆಟ್ ಹಾಲನ್ನು ಅವಲಂಬಿಸಿರಬಾರ್ದು. ಅವರವರ ಮನೆಗೆ ಸಾಧ್ಯತೆ ಇರುವವರು ಸಾಕಿಕೊಂಡು ಅವರವರ ಮನೆಗೆ ಬೇಕಾದ ಹಾಲು, ಬೆಸ ಮೊಸರು, ಬೆಣ್ಣೆ, ತುಪ್ಪವನ್ನು ಪಡ್ಕೊಳ್ಬೇಕು ಅಂತ ಹೇಳಿ ಅದಕ್ಕೆ ಜಾನುವಾರು ಸಾಕಲಿಕ್ಕೆ ಮಲೆನಾಡು ಗಿಡ್ಡವೇ ನಮ್ಮ ದಾ ದೇಸಿ ತಳಿ. ಮತ್ತು ಅದನ್ನು ಸಾಕಲಿಕ್ಕೆ ಸಹ ಸುಲಭ ಇದೆ, ಅಷ್ಟು ಕಷ್ಟ ಇಲ್ಲ. ಆದ್ದರಿಂದ ಅದನ್ನು ಸಾಕಬೇಕು. ಮತ್ತು ಆ ತಳಿ ಅಳಿವಿನಂಚಿಗೆ ಹೋದದ್ದು ನಮ್ಮ ಗಮನದಲ್ಲಿ ಬಂದಿದೆ. ಒಂದು ದನವನ್ನು ಹುಡುಕಬೇಕು ಅಂತ ಹೇಳಿದರೆ ಭಾರಿ ಕಷ್ಟದ ವಿಚಾರ ಆಗಿ ಹೋಗಿದೆ ಇಂದಿನ ದಿನಗಳಲ್ಲಿ, ಎಲ್ಲಿಯೂ ಇಲ್ಲ. ಈ ಸೆಮೆನ್ ಬಂದ ಮೇಲೆ ಜರ್ಸಿ ಎಚ್ ಎಫ್ಗಳೇ ಈಗ ಕಾಣ್ತಾ ಇದ್ದಾವೆ. ಹಾಗೆ ಮಾಡ್ತಾ ಇರುವಾಗ ನಾವು ಸ್ವತಃ ಖುದ್ದು ನಮ್ಮ ಅಭಿಯಾನದಲ್ಲಿ ಸೇರಿದಂಥ ತಂಡದವರು ನಾವೆಲ್ಲ ಖುದ್ದು ಸಾಕಿ ತೋರಿಸಿ ಮತ್ತೆ ಇತರರಿಗೆ ಹೇಳ್ತಾ ಇರುವಂಥದ್ದು ಈ ಅಭಿಯಾನದ ಒಂದು ದೊಡ್ಡ ಪ್ಲಸ್ ಪಾಯಿಂಟ್ ಅಂತ ಅಂದ್ಕೊಂಡಿದ್ದೇವೆ. ಯಾಕೆಂತ ಹೇಳಿದರೆ ನಾವು ಎಲ್ಲಿಯೋ ಕೂತ್ಕೊಂಡು ಜರ್ಸಿ ಎಚ್ ಎಫ್ ಸಾಕಿಕೊಂಡು ನೀವು ಮಲೆನಾಡು ಗಿಡ್ಡ ಸಾಕಿ ಅಂತ ಹೇಳ್ತಿದ್ರೆ ಬ ಪ್ರಾಯಶಃ ಅಭಿಯಾನ ಇಷ್ಟು ಯಶಸ್ಸಿನ ಮಟ್ಟಕ್ಕೆ ತಲುಪದಿರಲಿಲ್ಲ.
ಆಳ್ವರೆ, ಬಹುಶಃ ನಿಮ್ಮ ಈ ಅಭಿಯಾನದ ಹಂತದಲ್ಲಿ ಅನೇಕ ರೀತಿಯ ಕೆಲಸ ಕಾರ್ಯಗಳು ಆಗಿವೆ, ಪ್ರಗತಿಯಾಗಿವೆ, ಒಂದು ಜಾಗೃತಿ ಕೂಡ ಆಗಿದೆ. ವಿಶೇಷವಾಗಿ ಇವತ್ತು ಈ ಮುಖ್ಯ ಕಾರ್ಯದರ್ಶಿಗಳ ಅವರ ಮನೆಗೆ ಈ ಒಂದು ಇಲ್ಲಿಂದ ಒಂದು ಜಾನುವಾರು ಹೋಗುವಂಥದ್ದು ಒಂದು ಖಂಡಿತವಾಗಿ ನೀವು ಕೂಡ ತುಂಬ ಖುಷಿಯಿಂದ ಅದನ್ನು ಕಳಿಸಿಕೊಡ್ತಾ ಇದ್ದೀರಿ. ಈ ಒಂದು ಪ್ರಕ್ರಿಯೆ ಹೇಗೆ ನಡೀತು?
ನಾನು ಆ್ಯಕ್ಚುಲಿ ದನಗಳನ್ನು ಸಾಕ್ತಾ ಇದ್ದೇನೆ, ಆದರೆ ಕೊಡುವ ವಿಚಾರದಲ್ಲಿ ನಾನು ಸ್ವಲ್ಪ ಹಿಂದೆ. ನಾವು ದನ ಮಾರಾಟ ಮಾಡೋದು ಇಲ್ಲ, ನಮ್ಮಲ್ಲಿರುವಂಥದ್ದನ್ನು ಯಾರಿಗೆ ತೋರಿಸಿಕೊಡ್ತೇವೆ ನಾವು. ಆಗ ನನಗೆ ಕೊಯ್ಲ ಫಾರ್ಮಿನ ನಮ್ಮ ಬಹಳ ಆತ್ಮೀಯ ಮಿತ್ರರವರು ಪ್ರಸನ್ನ ಹೆಬ್ಬಾರರು ಅವರು ಹೇಳಿದರು, ಸರ್ಕಾರದ ಅಧೀನ ಕಾರ್ಯದರ್ಶಿಗಳಿಗೆ ಒಂದು ದನ ಆಗಬೇಕಿತ್ತು, ಎಂತ ಮಾಡೋದು ಅಂತ. ನಾನು ಹೇಳಿದೆ, ನಿಮ್ಮ ಹತ್ರ ಮುನ್ನೂರಕ್ಕಿಂತ ಅಧಿಕ ದನಗಳಿದ್ದಾವೆ, ನೀವು ನನ್ನ ಹತ್ರ ಕೇಳೋದು ಇದೊಂದು ತಮಾಷೆ ಅಂತ ಹೇಳಿದೆ ನಾನು ಅವರ ಹತ್ರ. ನಿಮಗೆ ಕೊಯ್ಲ ಫಾರ್ಮಿಂದ ಒಂದು ಹಿಡಿದು ಕೊಡ್ಲಿಕ್ಕೆ ಆಗೋದಿಲ್ವಾ ಹೇಳಿದೆ ನಾನು ಅವರ ಹತ್ರ. ಅದಕ್ಕೆ ಅವರು ಹೇಳಿದರು, ಅದು ಹಾಗೆ ಆಗೋದಿಲ್ಲ, ಅದು ಇಲಾಖೆಯವರಿಗೆ ಅಥವಾ ನಮಗೆ ಉಪಯೋಗ ಮಾಡಿಕೊಳ್ಳಿಕ್ಕೆ ಇರುವಂತಹ ದನಗಳಲ್ಲ, ಅದು ರೈತರಿಗೆ ವಿತರಣೆ ಮಾಡಲಿಕ್ಕೆ ಮತ್ತು ದೈ ರೈತರಿಗೆ ಬೇಕಾದಂತಹ ಉಪಯೋಗ ಪಡ್ಕೊಳ್ಳಿಕ್ಕೆ, ಅದನ್ನು ನಾವು ದುರುಪಯೋಗ ಪಡಿಸಿಕೊಳ್ಳಿಕ್ಕೆ ನಾವು ತಯಾರಿಲ್ಲ ಅಂತೇಳಿ ಅವರು ಸ್ಪಷ್ಟವಾಗಿ ನನಗೆ ಮಾತು ಹೇಳಿದರು. ಮತ್ತು ಕೊಯ್ಲ ಫಾರ್ಮಿನ ಅವರ ನಿರ್ವಹಣೆ ಮತ್ತು ಅವರು ಆ ದನಗಳನ್ನು ನೋಡಿಕೊಳ್ಳುವ ರೀತಿಯೆಲ್ಲ ನನಗೆ ಅವರ ಮೇಲೆ ವಿಶೇಷ ಅಪಾರ ಗೌರವ ಮತ್ತು ಅಭಿಮಾನ ಇದೆ. ಆದ್ದರಿಂದ ಅವರ ಹತ್ರ ನಾನು ಹೇಳಿದೆ, ನೀವು ಸರ್ಕಾರದ ಚೀಫ್ ಸೆಕ್ರೆಟರಿಗೆ ಕೊಡುವುದು ಒಂದು ವಿಚಾರ, ಎರಡನೇದು ನೀವು ಕೇಳಿದಂಥದ್ದು ನೀವು ನನ್ನ ಹತ್ರ ಕೇಳಿದ್ರಿ, ಆದ್ದರಿಂದ ನಾನು ಇದಕ್ಕೆ ನಾನು ನಿಮ್ಮ ನನ್ನ ಉತ್ತರ ಒಂದು ಕೊಡ್ತೇನೆ. ನನ್ನ ಮನೆಗೆ ಬನ್ನಿ, ನೀವು ಬಂದು ನನ್ನ ಮನೆಯಲ್ಲಿ ಯಾವ ದನ ನಿಮಗೆ ಆಗಬಹುದು ಅಂತ ಹೇಳಿ ಅದನ್ನು ಬೊಟ್ಟು ಮಾಡಿ ಅದನ್ನು ನಿಮಗೆ ಬಳ್ಳಿ ಬಿಚ್ಚಿ ಕೊಡ್ತೇನೆ ನಾನು ಅಂತ ಹೇಳಿ ಹೇಳಿದ್ದೆ ನಾನು ಅವರ ಹತ್ರ. ಆದ್ದರಿಂದ ಅವರು ಮೊನ್ನೆ ಬಂದರು, ಎಲ್ಲ ಕರೆದೆಲ್ಲ ನೋಡಿದರು ಅದು ದನಗಳನ್ನೆಲ್ಲ. ಮತ್ತು ನಮ್ಮಲ್ಲಿ ಶಾಂತ ಸ್ವಭಾವ ಮತ್ತು ಸಾಧು ಸ್ವಭಾವದ ದನಗಳೇ ಇರುವುದು ಹೊರತು ಆಯುವಂಥದ್ದು ಮೆಟ್ಟುವಂಥ ದನಗಳು ನಮ್ಮ ಹತ್ರ ಇಲ್ಲ. ಬಹಳ ಪ್ರೀತಿಯಿಂದ ನಮಗೆ ಮನೆ ಮಕ್ಕಳಂತೆ ಬೆಳೆದುಕೊಂಡು ನಮ್ಮೊಟ್ಟಿಗೆ ಇರುವಂತಹ ದನಗಳೇ ಇರುವುದು. ಆದ್ದರಿಂದ ಅದನ್ನು ಆಯ್ಕೆ ಮಾಡಿದರು. ಹಾಗೆ ನಾನು ಹೇಳಿದೆ, ಅದಕ್ಕೆ ಯಾವುದೇ ಪ್ರತಿಫಲಾಪೇಕ್ಷೆ ಇಲ್ಲದೆ ನಾವು ಸರ್ಕಾರದ ಅಧೀನ ಕಾರ್ಯದರ್ಶಿಗಳಿಗೆ ನಾವು ಅದನ್ನು ವಿತರಿಸಲಿದ್ದೇವೆ. ಆದರೆ ಅದನ್ನು ನೀವು ತಗೊಳ್ಳುವಾಗ ಗೌರವಯುತವಾಗಿ ನೀವೇ ಬಂದು ಕೊಂಡೋಗಬೇಕು, ನಾನು ಹಾಗೆ ಕಳಿಸಿಕೊಟ್ಟು ಬಿಡುವುದಿಲ್ಲ ಅಲ್ಲಿಗೆ ಅಂತ ಹೇಳಿದೆ. ಅದಕ್ಕೆ ಇಲಾಖೆಯವರು ಸಹ ಬಹಳ ಚೆನ್ನಾಗಿ ಸ್ಪಂದಿಸಿದರು, ಅದಕ್ಕೆ ಬೇಕಾದಂತಹ ಗೌರವವನ್ನು ಕೊಟ್ಟರು. ಅವರಿಗೆ ಸಹ ಬಹಳ ಗೋಪ್ರೇಮ ಇದೆ, ಅದನ್ನು ಸಹ ಗೋಪೂಜೆ ಮಾಡಿ ನಾವು ಅವರಿಗೆ ಕಳಿಸಿಕೊಡುವಂತಹ ಪ್ರಕೃತಿಯನ್ನು ಮಾಡಿಕೊಟ್ಟಿದ್ದೇವೆ. ಇದನ್ನು ಯಾಕೆ ಕೊಡ್ತಾ ಇದ್ದೇವೆ ಅಂತ ಹೇಳಿದರೆ, ಒಂದು ಮಲೆನಾಡು ಗಿಡ್ಡ ಈಗ ಇಲಾಖೆಯವರು ಮಾಡುವಂತಹ ಕೆಲವು ತಪ್ಪುಗಳಿಂದಾಗಿಯೇ ನಮ್ಮ ಈ ತಳಿ ನಾಶಕ್ಕೆ ಹೋಯಿತು. ಯಾಕೆ ಅಂತ ಹೇಳಿದರೆ, ಅವರು ಸೆಮೆನ್ ಅವರಿಗೆ ಒಂದು ಇನ್ಸ್ಟ್ರಕ್ಷನ್ ಎಂತ ಅಂತ ಹೇಳಿದರೆ, ಈ ಉನ್ ಉತ್ತಮವಾದಂಥ ಹಾಲಿನ ವೈಟ್ ರೆವಲ್ಯೂಷನ್ನ ಕಾರಣದ ಶ್ವೇತಕ್ರಾಂತಿಯ ಕಾರಣದಿಂದಾಗಿ ಪ್ರತಿಯೊಂದು ಯಾ ರೈತರು ಕೋರಿಕೆ ನೀಡದಿದ್ದರೆ ಅವರು ಜರ್ಸಿ ಎಚ್ ಎಫ್ ಅನ್ನೇ ಕೊಡಬೇಕು ಅಂತ ಇರುವಂಥದ್ದು, ಹೆಚ್ಚಿನ ಹಾಲು ಬರಬೇಕು ಅಂತ. ಆದರೆ ಇವರು ಮಲೆನಾಡು ಗಿಡ್ಡಗಳು ಆ ಕಾರಣಕ್ಕಾಗಿ ಇಲ್ಲಿ ಅಳಿವಿನಂಚಿಗೆ ಹೋಗಿದ್ದಾವೆ. ಈಗ ಸರ್ಕಾರದ ಅಧೀನ ಕಾರ್ಯದರ್ಶಿಗಳು ಕರ್ನಾಟಕದಲ್ಲಿ ಕಿಲ್ಲಾರಿ ಇದೆ, ಮತ್ತು ಅಮೃತಮಹಲ್ ಇದೆ, ಮತ್ತು ಬರಗೂರು ಇದೆ, ಉತ್ತಮ ಹಾಲಿನ ಗೀರಿದೆ, ಕಾಂಕ್ರೇಜ್ ಇದೆ, ಇದನ್ನು ಯಾವುದನ್ನು ಆಯ್ಕೆ ಮಾಡಿಕೊಳ್ಬೋದಿತ್ತು ಅವರಿಗೆ. ಸರ್ಕಾರದ ಕಾರ್ಯದರ್ಶಿಗಳಂದರೆ ಅವರಿಗೆ ಯಾರು ಸಹ ತಂದು ಕೊಡ್ತಾರೆ. ಅವರು ನಮ್ಮ ಮಲೆನಾಡು ಗಿಡ್ಡವನ್ನೇ ಆಯ್ಕೆ ಮಾಡಿಕೊಂಡಿದ್ದಾರೆ ಅಂತ ಹೇಳುವಂಥದ್ದು ನಮಗೊಂದು ಹೆಮ್ಮೆ ಮತ್ತು ಬಹಳ ಸಂತೋಷದ ವಿಚಾರ ಆಯಿತು. ಅದಕ್ಕೋಸ್ಕರ ನಾವು ಆ ತಳಿ ಉಳಿಬೇಕು, ತಳಿ ಬೆಳಿಬೇಕು ಅಂತ ಹೇಳುವ ಕಾರಣಕ್ಕೋಸ್ಕರ ಮತ್ತು ಅವರೇ ಅವರ ಮೂಲಕ ಇಡೀ ಕರ್ನಾಟಕದ ರಾಜ್ಯದ ಜನತೆಗೆ ಅದು ಮಲೆನಾಡು ಗಿಡ್ಡ ಸಾಕಲಿಕ್ಕೆ, ಮನೆ ಮನೆಗಳಲ್ಲಿ ಮಲೆನಾಡು ಗಿಡ್ಡ ರಾರಾಜಿಸಲಿಕ್ಕೆ ಅದೊಂದು ಪ್ರೇರಣೆ ಆಗಬೇಕು ಅಂತ ಹೇಳುವ ಉದ್ದೇಶದಿಂದ ನಾವು ಕೊಡ್ತಾ ಇದ್ದೇವೆ.
ಓಕೆ ವೀಕ್ಷಕರೇ, ನಮ್ಮೊಂದಿಗೆ ಸದಾಶಿವ ಮರಿಕೆ ಅವರಿದ್ದಾರೆ. ಈ ಒಂದು ಆಂದೋಲನದ ಭಾಗವಾಗಿರುವಂಥದ್ದು, ಮುಖ್ಯ ರೂವಾರಿ ಕೂಡ, ಅಧ್ಯಕ್ಷರು. ಒಂದು ವಿಶೇಷ ಸಂದರ್ಭ ಸರ್, ಏನು ಹೇಗೆ ಭಾವಿಸ್ತೀರಿ?
ಭಾಳ ಸಂತೋಷ ಸಂಗತಿ.
ನಮ್ಮ ಹಿಂದಿನಿಂದಲೂ ನಮಗೆ ದನಗಳೆಂದರೆ ಬಹಳ ಪೂಜ್ಯ ಭಾವ ಇದ್ದದ್ದು. ಗಾವೋ ಮೇ ಪುರತಃ ಸಂತು ಗಾವೋ ಮೇ ಸಂತು ಪೃಷ್ಠತಃ ಗಾವೋ ಮೇ ಹೃದಯೇ ನಿತ್ಯಂ ಗವಾ ಮಧ್ಯೆ ವಸಾಮ್ಯಹಂ ಅಂತ ಹೇಳಿಕೊಂಡು ಪೂಜಿಸಿಕೊಂಡು ನಾವು ಪ್ರತಿ ಮನೆಯಲ್ಲಿಯೂ ದನಗಳನ್ನು ಸಾಕಿಕೊಂಡು ಬೆಳೆಸಿಕೊಂಡು ಬಂದಂಥ ಸಂಸ್ಕೃತಿ ನಮ್ಮದು ಭಾರತದ್ದು. ಕಳೆದ ಹತ್ತು ಸಾವಿರ ವರ್ಷಗಳ ಇತಿಹಾಸದಲ್ಲಿ ಭಾರತದ ಕೃಷಿ ನಡೀತಾ ಇದ್ದದ್ದು ದನಗಳ ಮೂಲಕವೇ. ಆ ದನಗಳ ಮೂಲಕ ಅಂತೇಳಿದರೆ ಆಯಾಯ ಊರಿನ ಪರಿಸರಕ್ಕೆ ಸರಿಯಾಗಿ ಒಂದೊಂದು ತಳಿ ವಿಶೇಷತೆಯನ್ನು ಪ್ರಕೃತಿ ಹುಟ್ಟು ಹಾಕಿದೆ. ಅದರಲ್ಲಿ ನಮ್ಮ ಈ ದಕ್ಷಿಣ ಕನ್ನಡ, ಮಲೆನಾಡು, ಅರೆಮಲೆನಾಡು ಪ್ರದೇಶದ ಏರು ತಗ್ಗಿನ ಭೂಮಿಗೆ ಬೇಕಾಗಿ ಅಲ್ಲಿಯ ಹಳ್ಳ ದಿಣ್ಣೆಗಳ ಅತಿಯಾದ ಮಳೆ, ಇದರಿಂದ ಎಲ್ಲ ರಕ್ಷಣೆ ಮಾಡಲಿಕ್ಕಿರುವಂತಹ ವ್ಯವಸ್ಥೆಯಾಗಿ ಹುಟ್ಟಿದ್ದು ಅತ್ಯಂತ ಚಿಕ್ಕ ಗಾತ್ರದ ಮಲೆನಾಡು ಗಿಡ್ಡಗಳು. ಈ ಗಿಡ್ಡ ತಳಿಯ ಮೂಲಕವಾಗಿ ನಮ್ಮ ಎಲ್ಲ ಕೃಷಿ ಆಗ್ತಿತ್ತು. ಸಹಸ್ರ ಸಹಸ್ರಾರು ಎಕರೆ ಗದ್ದೆ ಬೇಸಾಯ ಆಗ್ತಿತ್ತು, ಅಡಿಕೆ ತೋಟವೂ ಆಗ್ತಿತ್ತು. ಇದರಲ್ಲಿ ನಾವು ಬೆಳ್ಕೊಂಡು ಬಂದೆವು. ಆದರೆ ಯಾವಾಗ ಕ್ಷೀರಕ್ರಾಂತಿ ಅಂತ ಹೇಳಿಕೊಂಡು ಒಂದು ಕಾನ್ಸೆಪ್ಟ್ ಬಂತ, ಹಾಲಿನ ಉತ್ಪಾದನೆ ಹೆಚ್ಚು ಅಗತ್ಯ ಅಂತ ಹೇಳೋದಕ್ಕೆ ನಮ್ಮ ಮಲೆನಾಡು ಗಿಡ್ಡಗಳನ್ನು ಮತ್ತು ಜರ್ಸಿ ಎಚ್ ಎಫ್ಗಳಾಗಿ ಪರಿವರ್ತನೆ ಹೊಂದಿತ್ತು. ಆಗ ಗಿಡ್ಡಗಳು ಹೋಗಿ ಅದು ಕಾಟು ಪೆತ್ತಗಳು ಅಂತ ಹೇಳುವ ಒಂದು ಅದಕ್ಕೆ ಹಣೆಪಟ್ಟಿ ಕಟ್ಟಿ ಅದು ನಿಧಾನಕ್ಕೆ ನಶಿಸಿಕೊಂಡೇ ಹೋಯಿತು. ನಶಿಸುವುದರಲ್ಲಿ ಹಲವು ಮುಖಗಳುಂಟು, ಅದರ ಬಗ್ಗೆ ಉಲ್ಲೇಖ ಬೇಡ. ಇನ್ ಇಂತಹ ನಶಿಸಿಕೊಂಡಿದ್ದಂಥ ಕಾಲದಲ್ಲಿ ಈ ಗಿಡ್ಡ ತಳಿಯ ಮಹತ್ವ ಅಥವಾ ನಮ್ಮ ದೇಶಿ ತಳಿಯ ಮಹತ್ವ ಈ ವಿಷಯವಾಗಿ ನಮ್ಮ ಕರ್ನಾಟಕದಲ್ಲಿ ಅತ್ಯಂತ ದೊಡ್ಡ ಕ್ರಾಂತಿಯನ್ನು ಮಾಡಿದ್ದು ನಮ್ಮ ರಾಮಚಂದ್ರಾಪುರ ಮಠ. ಆ ಮಠದ ಮೂಲಕವಾಗಿ ಅದೆಷ್ಟೋ ಅದರ ಔಷಧೀಯ ಗುಣಗಳ ಬಗ್ಗೆ, ಅದರ ಅರ್ಕದಿಂದ ಆಗುವಂಥ ಪ್ರಯೋಜನದ ಬಗ್ಗೆ, ಕ್ಯಾನ್ಸರ್ನ ಔಷಧಿ ಬಗ್ಗೆ ಇದೆಲ್ಲವನ್ನು ಅದು ಪ್ರಚಾರ ಮಾಡಿ ಮಾಡಿ ಬಂದ ಕಾರಣ ಒಂದಷ್ಟು ಮನೆಗಳಲ್ಲಿ ಮಲೆನಾಡು ಗಿಡ್ಡ ಬಹಳ ಸಣ್ಣ ಮಟ್ಟದಲ್ಲಿ ಉಳ್ಕೊಂಡು ಬಂತು. ಆದರೆ ಯಾವಾಗ ನಮಗೆ ಕ್ಷೀರಕ್ರಾಂತಿಯ ಮೂಲಕವಾಗಿ ಜರ್ಸಿ ಎಚ್ ಎಫ್ ತಳಿಯೇ ಅದು ಹಾಲು ಕೊಡುವುದು ಒಂದು ದೊಡ್ಡದು ಮಟ್ಟದ್ದಿರ್ಬೋದು, ಹಾಲಿನ ಗುಣಮಟ್ಟ ಇಲ್ಲ ಅಂತ ಹೇಳೋದು ನಮಗೆ ಅರಿವಾಗ್ತಾ ಬಂತು. ಅದರ ಒಟ್ಟಿಗೆ ಅದನ್ನು ಸಾಕುವಾಗ ಬರುವಂತಹ ಕಾಯಿಲೆಗಳು, ಖರ್ಚು, ಈ ವೆಚ್ಚವನ್ನು ಸಹಿಸಲಿಕ್ಕೆ ಸಾಧ್ಯ ಇಲ್ಲದಂಥ ಪರಿಸ್ಥಿತಿ ಬಂದಾಗ ಕೃಷಿಕ ನಾ ಯೋಚನೆ ಬಂದದ್ದು ಒಂದೋ ದನಗಳನ್ನು ಬಿಡಬೇಕು, ಇಲ್ಲದಿದ್ದರೆ ಅದಕ್ಕೆ ಪರ್ಯಾಯವಾಗಿ ಹಾಲಿಲ್ಲದಿದ್ದರೂ ತೊಂದರೆ ಇಲ್ಲ, ನಮ್ಮ ತೋಟ ಉಳಿಬೇಕು, ಗೊಬ್ಬರ ಉಳಿ ಆಗಬೇಕು, ಕೃಷಿ ಉಳಿಬೇಕು, ಅದಕ್ಕೆ ಪರ್ಯಾಯವಾಗಿ ನಮ್ಮ ದೇಶಿ ತಳಿಗಳಾಗಬೇಕು ಅಂತ ಹೇಳುವ ತತ್ವದಿಂದ ಮಲೆನಾಡು ಗಿಡ್ಡದ ಕಡೆಗೆ ಜನರ ಮನಸ್ಸು ಆಯಿತು. ಈಗಿನ ಈಗಿನ ಒಂದು ನಾಲ್ಕೈದು ವರ್ಷಗಳಿಂದ ಮಲೆನಾಡು ಗಿಡ್ಡದ ಪ್ರಚಾರ ಹೆಚ್ಚು ಹೆಚ್ಚು ಬಂತು. ಇದರ ಮಹತ್ವದ ಅರಿವಾಗಲಿಕ್ಕೆ ಹೊರಟಿತು ಜನರಿಗೆ. ಸದ್ಯದ ಪರಿಸ್ಥಿತಿಯಲ್ಲಿ ಏನಾಯಿತು ಅಂತ ಹೇಳಿದರೆ, ಕಳೆದ ನಾಲ್ಕು ವರ್ಷದ ಹಿಂದೆ ನಮ್ಮ ಮಿತ್ರರಾದ ಪ್ರಸನ್ನ ಭಟ್ರು ಒಂದು ಮಲೆನಾಡು ಗಿಡ್ಡ ದೇಶಿ ತಳಿ ಅಂತ ಹೇಳುವ ವಾಟ್ಸ್ಯಾಪ್ ಗುಂಪು ತೆಗೆದು ಅದಕ್ಕೆ ಒಂದಷ್ಟು ಜನ ಮಲೆನಾಡು ಗಿಡ್ಡ ಪ್ರಿಯರನ್ನು ಸೇರಿಸಿಕೊಂಡು ನಾವು ಅದರಲ್ಲಿ ಇದನ್ನು ಉಳಿಸಲಿಕ್ಕೆ ಏನು ಮಾಡಬಹುದು ಅಂತ ವಾಟ್ಸಪ್ಪಿನಲ್ಲಿಯೇ ಡಿಸ್ಕಷನ್ ಆಗುತ್ತಾ ಇದ್ದದ್ದು. ನಿಧಾನಕ್ಕೆ ಹಂತವಾಗಿ ಮಲೆನಾಡು ಗಿಡ್ಡ ಸಂವರ್ಧನೆ ಮತ್ತು ಸಂರಕ್ಷಣೆ ಅಂತ ಹೇಳುವ ಒಂದು ಕಾನ್ಸೆಪ್ಟಿನಲ್ಲಿ ಅದಕ್ಕೊಂದು ಸಭೆ ಕಾರ್ಯಕ್ರಮ ಮಾಡಿ ಅದನ್ನು ಒಂದು ಹತ್ತು ಜನರಿಗೆ ಅದನ್ನು ಕೊಡುವಂಥ ವ್ಯವಸ್ಥೆ ಮಾಡಿದೆವು. ಆ ವ್ಯವಸ್ಥೆಯಲ್ಲಿ ಅದು ಜನರಿಗೆ ಬೇಕು ಬೇಕು ಅಂತ ತುಂಬ ಜನ ಬಂದರು. ಆ ಬಂದವರು ಎಲ್ಲರೂ ಅದನ್ನು ಖುಷಿಪಟ್ಟು ಮತ್ತಷ್ಟು ಹೆಚ್ಚು ಜನರಿಗೆ ಅದರ ಪ್ರಚಾರ ಆಯಿತು. ಇವತ್ತೀಗ ನಮ್ಮ ದಕ್ಷಿಣ ಕನ್ನಡಕ್ಕಿಂತ ಹೆಚ್ಚು ಘಟ್ಟದ ಮೇಲೆಗೆ, ಅಂದರೆ ಬಯಲು ಸೀಮೆಗಳಿಗೆ ಇದರ ಗಂಡು ಹೆಣ್ಣು ಜೊತೆಯಾಗಿ ಹೋಗ್ತಾ ಉಂಟು. ಅದು ನಮಗೆ ಅತ್ಯಂತ ಸಂತೋಷ ಸಂಗತಿ. ಇವತ್ತಿನ ಸ್ಥಿತಿಯಲ್ಲಿ ಈ ದನಗಳು ನಾಶ ಆಗುವಂಥ ಸ್ಥಿತಿಯಲ್ಲಿ ನಮ್ಮ ಕರ್ನಾಟಕ ರಾಜ್ಯದ ಮುಖ್ಯ ಕಾರ್ಯದರ್ಶಿಗಳಾದ ಆದವರಿಗೆ ಈ ಮಲೆನಾಡು ಗಿಡ್ಡದ ಮೇಲೆ ಪ್ರೀತಿ ಹುಟ್ಟಿ ಅದನ್ನು ಅವರು ಬೇಕು ಅಂತ ಹೇಳಿಕೊಂಡು ಕಂಡುಕೊಂಡದ್ದುಂಟಲ್ಲ, ಅದು ನಿಜವಾಗಿ ನಮಗೆ ಕೃಷಿಕನಿಗಿಂತ ಹೆಚ್ಚು ಮಲೆನಾಡು ಗಿಡ್ಡಕ್ಕೆ ಅದು ಒಂದು ಬಹಳ ಒಂದು ಶುಭ ಸೂಚನೆ. ಇದು ಮುಂದಕ್ಕೂ ಇನ್ನಷ್ಟು ಹೆಚ್ಚು ಹಬ್ಬಲಿ. ನಮ್ಮ ಮಾನ್ಯ ಪ್ರಧಾನಮಂತ್ರಿಗಳು ಕೆಲವು ಒಂದು ವರ್ಷದ ಹಿಂದೆ ಪುಂಗನೂರು ತಳಿಯ ಎರಡು ಕರು ಮುದ್ದು ಕರುಗಳನ್ನು ಹಿಡ್ಕೊಂಡಂತಹ ಒಂದು ಚಿತ್ರ ಭಾರಿ ಹರಿದಾಡಿತು. ಇದೇ ಮುದ್ದು ಪುಂಗನೂರಿನ ಹಾಗೆ ನಮ್ಮ ಮಲೆನಾಡು ಮುದ್ದು ಕರುಗಳು ಕೂಡ ಪ್ರಧಾನಿಯವರ ಮಟ್ಟಕ್ಕೂ ಹೋಗಲಿ ಅಂತ ಹೇಳುವುದು ನಾನು ಆಶಿಸ್ತೇನೆ.
ಇತ್ತೀಚಿನ ಒಂದು ಐದು ಹತ್ತು ವರ್ಷಗಳಲ್ಲಿ ನಮ್ಮ ಈ ಭಾಗದಲ್ಲಿ ಮಲೆನಾಡು ಗಿಡ್ಡ ಸಾಕಾಣಿಕೆ ಜೊತೆಗೆ ಅದರ ಸಂರಕ್ಷಣೆ ಸಂವರ್ಧನೆ ಮಾಡೋ ದೃಷ್ಟಿ ನಾವೆಲ್ಲ ಸೇರಿ ಒಂದು ಬಳಗವನ್ನು ಕಟ್ಟಿಕೊಂಡು ಸದಾಶಿವ ಭಟ್ರು ಮರಿಕೆಯವರು ಹೇಳಿದಂತೆ ಮಾಡಿದ್ದೇವೆ. ಈ ಸಂದರ್ಭದಲ್ಲಿ ನಮ್ಮ ಕರ್ನಾಟಕ ಘನ ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳು ಶ್ರೀಮತಿ ರಜನೀಶ್ ಗೋಯಲ್ ಅವರು ಈ ಭಾಗದಿಂದ, ಅದರಲ್ಲಿಯೂ ಅಕ್ಷಯ ಆಳ್ವ ನಮ್ಮ ಬಳಗದ ಒಬ್ಬ ಪ್ರಮುಖ ವ್ಯಕ್ತಿಯವರು, ಅವರ ಮನೆಯಿಂದ ಶ್ರೀಯುತ ಪ್ರಸನ್ನ ಹೆಬ್ಬಾರವರು ಕೊಯ್ಲಾ ಪಶುಸಂಗೋಪನಾ ಇದರ ಸಹಾಯಕ ನಿರ್ದೇಶಕರ ಒಂದು ನಿರ್ದೇಶನದಂತೆ ಮತ್ತು ಅವರ ಆಯ್ಕೆಯಂತೆ ಮಾಡಿಕೊಂಡದ್ದು ನಮಗೆ ತುಂಬ ಸಂತೋಷ. ಬಹುಶಃ ನಮ್ಮಲ್ಲಿ ನಾವು ಬೆಳೆಸಿದಂಥ ದನಗಳನ್ನು ಕೊಡಲಿಕ್ಕೆ ಭಾಳ ಕಷ್ಟ ನಮಗೆ, ಆದರೆ ಇದೊಂದು ಹೆಮ್ಮೆಯ ವಿಷಯ ಅಂತ ಅಕ್ಷಯ ಆಳ್ವರು ಇವತ್ತು ನಮ್ಮ ಸರ್ಕಾರದ ಕಾರ್ಯದರ್ಶಿಯವರಿಗೆ ಕೊಟ್ಟಿದ್ದಾರೆ. ಬಹುಶಃ ಮುಂದಿನ ದಿನಸ ದಿವಸಗಳಲ್ಲಿ ನಮ್ಮ ಮಾಧ್ಯಮಗಳ ಮುಖಾಂತರ ನಮ್ಮ ಎಲ್ಲ ನಮ್ಮ ರಾಜ್ಯದ ಅಥವಾ ಹೊರ ರಾಜ್ಯಗಳ ಜನರಿಗೆ ನಮ್ಮ ಸ್ಥಳೀಯ ಗೋವುಗಳು, ಅದರಲ್ಲಿ ಈ ಭಾಗದ ಮಲೆನಾಡು ಗಿಡ್ಡಗಳು ಬಹಳ ಚೆನ್ನಾಗಿ ಬೆಳೆಯಲಿ, ಹಾಗೆ ಬೆಳೆಯುವಂಥ ಸಂದರ್ಭಗಳಲ್ಲಿ ಜನರಿಗೆ ನೋಡಬೇಕು. ಇವತ್ತು ಮರ್ತೋಗಿದೆ, ಎಲ್ಲ ಜನರಿಗೆ ಮಲೆನಾಡು ಗಿಡ್ಡಗಳ ಬಗ್ಗೆ ಮರ್ತೋಗಿದೆ. ನಾವು ಆಗಾಗ ತುಂಬ ಜನರ ಹತ್ರ ಹೇಳ್ತಾ ಇದೆ, ಮಲೆನಾಡು ಗಿಡ್ಡವನ್ನು ನೋಡಬೇಕಿದ್ದರೆ ನೀವೊಮ್ಮೆ ನಮ್ಮ ಸರ್ಕಾರದ ಕೊಯ್ಲಾ ಫಾರ್ಮನ್ನು ಒಮ್ಮೆ ಭೇಟಿ ಮಾಡಿ. ಹಾಗೆ ಖುದ್ದಾಗಿ ಕೊಯ್ಲಾ ಫಾರ್ಮಿನ ನಿರ್ದೇಶಕರಾದಂಥ ಪ್ರಸನ್ನ ಹೆಬ್ಬಾರ್ ಬಂದು ಇಲ್ಲಿ ವಿತರಣೆ ಮಾಡಿದ್ದಾರೆ. ಅದರ ಜೊತೆಗೆ ನಮ್ಮ sullia ತಾಲೂಕಿನ ಸಹಾಯಕ ನಿರ್ದೇಶಕರು ಕೃಷಿ ಇದು ಪಶುಸಂಗೋಪನೆ ಅವರು ನಿತಿನ್ ಅವರು ಪ್ರಭುಗಳಿದ್ದಾರೆ. ಹಾಗೆ ನಮ್ಮ ಇಲ್ಲಿನ ಹಿರಿಯ ಪಶುವೈದ್ಯರಾದ ಸೂರ್ಯನಾರಾಯಣ ಭಟ್ ಕೂಡ ಇದ್ದಾರೆ. ಇವರೆಲ್ಲರ ಮುಖಾಂತರ ಇಲ್ಲಿನ ಜನರಿಗೆ ಈ ದೇಶಿ ದನದ ಮಹತ್ವವು ಹೆಚ್ಚಾಗಿ ಬೆಳೀಲಿ, ಮುಂದುವರಿಸಲಿ ಅಂತ ಹೇಳುವಂಥ ಆಶಯದೊಂದಿಗೆ ಈ ದನವನ್ನು ನಾವು ಮುಖ್ಯ ಕಾರ್ಯದರ್ಶಿಯವರಿಗೆ ಹಸ್ತಾಂತರ ಇವತ್ತು ಮಾಡಿದ್ದೇವೆ.
ಪ್ರಿಯ ವೀಕ್ಷಕರೇ, ಈಗಾಗಲೇ ಉಲ್ಲೇಖಿಸಿದ ಹಾಗೆ ಈ ಪಶುಸಂಗೋಪನಾ ಪಶುಪಾಲನಾ ಇಲಾಖೆಗಳ ಅಧಿಕಾರಿಗಳು ಕೂಡ ನಮ್ಮ ಜೊತೆಗಿದ್ದಾರೆ. ಸಹಜವಾಗಿ ಇಂಥ ಒಂದು ಹಸ್ತಾಂತರ ಪ್ರಕ್ರಿಯೆ ಅಥವಾ ಸಾಗಾಟದ ಪ್ರಕ್ರಿಯೆ ನಡೆಯುವಾಗ ಅವರದ್ದು ಒಂದು ನಿಯಮಗಳು ನಿಯಮಾವಳಿಗಳು ಕೂಡ ಎಲ್ಲ ಇರ್ತದೆ. ವಿಶೇಷವಾಗಿ ಈ ಮಲೆನಾಡು ಗಿಡ್ಡ ತಳಿಯನ್ನು ಆ ಸಂವರ್ಧನೆ ಮತ್ತು ಸಂರಕ್ಷಣೆ ಅವರೇನು ನಡೆಸ್ತಾ ಇದ್ದಾರೆ, ಅದಕ್ಕೂ ಕೂಡ ಈ ಇಲಾಖೆ ಅಧಿಕಾರಿಗಳು ತುಂಬ ಅವರಿಗೆ ಪೂರಕವಾಗಿ ಬೆಂಬಲವಾಗಿ ನಿಂತಿದ್ದಾರೆ. ಈ ಹಿನ್ನೆಲೆಯಲ್ಲಿ ಅವರನ್ನು ಕೂಡ ಮಾತಾಡಿಸಿದ್ದಾರೆ. ಡಾಕ್ಟರ್ ಪ್ರಸನ್ನ ಹೆಬ್ಬಾರ್ ನಮ್ಮ ಜೊತೆಗಿದ್ದಾರೆ. ಈಗಾಗಲೇ ಹೇಳ್ತಾ ಇದ್ದೆ ಸರ್, ಒಂದು ವಿಶೇಷ ಸಂದರ್ಭ, ಏನನ್ನಿಸ್ತದೆ?
ಬಹಳ ನಮಗೆ ಈ ಭಾಗದ ಒಂದು ಜನರಿಗೆ ಇದೊಂದು ಭಾಳ ಹೆಮ್ಮೆ ಅಂತ ಅನ್ನಿಸ್ತದೆ. ಯಾಕೆ ಅಂತೇಳಿದರೆ ಈ ಮಲೆನಾಡು ಗಿಡ್ಡ ತಳಿ ಈ ನಮ್ಮ ಕರಾವಳಿ ಮತ್ತು ಮಲೆನಾಡು ಭಾಗದ ಒಂದು ಇಲ್ಲಿಯ ಒಂದು ಒರಿಜಿನಲ್ ತಳಿ, ನಮ್ಮ ಈ ಭಾಗದ ತಳಿ, ದೇಶಿ ತಳಿ ಇದು. ಸೊ ಈ ತಳಿಗೆ ಈಗ ಸಾಕಷ್ಟು ಬೇಡಿಕೆ ಎಲ್ಲ ಕಡೆಯಿಂದ ಬರ್ತಾ ಇದೆ. ಕರ್ನಾಟಕ ಅಲ್ಲದೆ ಇತರ ಭಾಗಗಳಿಂದ ಸಮೇತ ಈ ಮಲೆನಾಡು ಗಿಡ್ಡ ತಳಿಯ ಒಂದು ಮಹತ್ವದ ಬಗ್ಗೆ ಮತ್ತು ತಳಿಯ ಬಗ್ಗೆ ಒಂದು ಜಾಗೃತಿ ಹೆಚ್ಚಿನವರಲ್ಲಿ ಮೂಡ್ತಾ ಇದೆ. ಸೊ ಇದು ಕೇವಲ ಇವತ್ತು ನಾವು ಹಾಲಿಗೆ ಅಂತೇಳಿ ಅಲ್ಲ, ಇದರಿಂದ ಸಿಗುವಂತಹ ಗೋಮೂತ್ರ ಇರ್ಬೋದು, ಸೆಗಣಿ ಇರ್ಬೋದು, ಅತ್ಯಂತ ಉತ್ಕೃಷ್ಟವಾದಂತಹ ಒಂದು ಗೊಬ್ಬರವಾಗಿ ಅಥವಾ ಒಂದು ಔಷಧ ಮೂಲವಾಗಿ, ಹಾಲು ಒಂದು ಆಹಾರದ ಮೂಲವಾಗಿ ಇವತ್ತು ಪರಿಗಣಿಸಲ್ಪಟ್ಟಿದೆ. ಇಲ್ಲಿ ಅದು ಎಷ್ಟು ಹಾಲು ಕೊಡ್ತದೆ ಅಂತ ಮುಖ್ಯ ಅಲ್ಲ, ಆ ಹಾಲಿನಲ್ಲಿರುವಂತಹ ಒಂದು ಗುಣಗಳು, ಅದರಲ್ಲಿರುವಂತಹ ಒಂದು ಔಷಧೀಯ ಗುಣಗಳು ಮತ್ತು ನಮ್ಮ ಆರೋಗ್ಯಕ್ಕೆ ಪೂರಕವಾಗಿರುವಂತಹ ಒಂದು ಏನೇನು ಅಂಶಗಳು ಉಂಟು ಅಂತ ಹೇಳುವಂಥದ್ದು ಇನ್ನೂ ಸಾಕಷ್ಟು ಸಂಶೋಧನೆಗಳು ನಡೀತಾದೆ. ಅಂದರೆ ಅಷ್ಟು ಅದರಲ್ಲಿ ಸಂಶೋಧನೆ ಆಗುವಷ್ಟು ಆ ವಸ್ತು ಆ ಹಾಲಲ್ಲಿ ಉಂಟದು. ಈಗ ನಮ್ಮ ಮಲೆನಾಡು ಮತ್ತು ಕರಾವಳಿಯ ಜನರು ಬುದ್ಧಿವಂತರು ಅಂತೇಳಿ ಹೇಳ್ತಾರೆ. ಆ ಬುದ್ಧಿವಂತಿಕೆ ಯಾಕೆ ಬಂದಿದೆ ಅಂತ ಹೇಳಿದರೆ, ಈ ಮಲೆನಾಡು ಗಿಡ್ಡ ತಳಿಯ ಹಾಲು, ಮೊಸರು, ಬೆಣ್ಣೆ, ತುಪ್ಪ ನಾವು ಯಥೇಚ್ಛವಾಗಿ ನಮ್ಮ ಪೂರ್ವಜರು ವಂಶ ಪಾರಂಪರ್ಯ ಎಷ್ಟೋ ವರ್ಷಗಳಿಂದ ಅದನ್ನು ಮನೆಯಲ್ಲಿ ಅದನ್ನು ಸೇವಿಸ್ತಾ ಇರೋದ್ರಿಂದಲೇ ಇವತ್ತು ಅವರಲ್ಲಿ ಆ ಒಂದು ಅವರ ಒಂದು ಮೆದುಳಿನ ಶಕ್ತಿ, ಜ್ಞಾಪಕ ಶಕ್ತಿ, ಅವರ ಒಂದು ಬುದ್ಧಿವಂತಿಕೆ ಎಲ್ಲವೂ ಅತ್ಯುತ್ತಮ ಆಗಬೇಕಾದ್ರೆ ಅದಕ್ಕೆ ಈ ಮಲೆನಾಡು ಗಿಡ್ಡ ತಳಿಯ ಒಂದು ಕೊಡುಗೆ ಮಹತ್ವವಾಗಿಂಟು. ಇವತ್ತು ಕೇವಲ ಮನುಷ್ಯರ ಆರೋಗ್ಯ ಮಾತ್ರ ಅದು ಕಾಪಾಡ್ತಾ ಇಲ್ಲ, ಇವತ್ತು ನಮ್ಮ ಭೂಮಿಯ ಆರೋಗ್ಯವನ್ನು ಕಾಪಾಡ್ತಾ ಉಂಟು, ಇವತ್ತು ನಮ್ಮ ಸಸ್ಯಗಳ ಆರೋಗ್ಯವನ್ನು ಕಾಪಾಡ್ತಾ ಉಂಟು. ಈ ಭೂಮಿಗೆ ಇದರ ಒಂದು ಗೊಬ್ಬರ ಬಿತ್ತು ಅಂತ ಹೇಳಿ ಆದರೆ ಆ ಭೂಮಿಯ ಒಂದು ಆರೋಗ್ಯ ಒಳ್ಳೆಯದಾಗ್ತದೆ, ಭೂಮಿಯ ಒಂದು ವಿಶೇಷವಾದಂಥ ಭೂಮಿಗೆ ಆ ಮಣ್ಣಿಗೆ ಒಂದು ಸತ್ವ ಬರ್ತದೆ, ಚೈತನ್ಯ ಬರ್ತದೆ. ಅಂದರೆ ಅದರಲ್ಲಿ ಲಕ್ಷಾಂತರ ಬಿಲಿಯನ್ ಗಟ್ಟಲೆ ಸೂಕ್ಷ್ಮಾಣುಜೀವಿಗಳು ಒಂದು ಹಿಡೀ ಅದರ ಸೆಗಣಿಯಲ್ಲಿ ಇರ್ತದೆ. ಆ ಮೂಲಕ ಭೂಮಿಯ ಆರೋಗ್ಯ ಯಾವಾಗ ಒಳ್ಳೆಯದಾಯಿತೋ ಆವಾಗ ಉಳಿದ ಅದರಲ್ಲಿ ಬೆಳೆಯುವಂಥ ಬೆಳೆಗಳ ಆರೋಗ್ಯ, ಸಸ್ಯಗಳ ಆರೋಗ್ಯ, ಅದನ್ನು ತಿಂದು ಜೀವಿಸುವಂಥ ಪ್ರಾಣಿಗಳ ಆರೋಗ್ಯ, ಅದನ್ನು ತಿಂದು ಜೀವಿಸುವಂಥ ಮನುಷ್ಯರ ಆರೋಗ್ಯ, ಇದೆಲ್ಲವೂ ಮೂಲ, ಅದಕ್ಕೆ ಆರೋಗ್ಯಕ್ಕೆ ಮೂಲ ನಮ್ಮ ಮಲೆನಾಡು ಗಿಡ್ಡ ತಳಿ. ಅದರ ಅರ್ಕ ಇರ್ಬೋದು, ಇವತ್ತು ಗೋಅರ್ಕ, ಗೋಅರ್ಕದಲ್ಲಿ ಗೋಮೂತ್ರವನ್ನು ಬಟ್ಟೀಕರಿಸಿ ಅದನ್ನು ಡಿಸ್ಟಿಲೇಷನ್ ಮಾಡಿ ಬರುವಂತಹ ಒಂದು ಗೋಅರ್ಕ ಇವತ್ತು ಸಾಕಷ್ಟು ಆಯುರ್ವೇದ ಒಂದು ಮದ್ದಿನ ಪ್ರತಿಯೊಂದು ಮದ್ದಿಗೆ ಮೂಲವಾಗಿ ಗೋಅರ್ಕವನ್ನು ಬಳಸ್ತಾರೆ. ಅದನ್ನು ಯೂನಿವರ್ಸಲ್ ಮೆಡಿಸಿನ್ ಅಂತೇಳಿ ಹೇಳ್ತಾರೆ. ಇದರ ಬಗ್ಗೆ ಸಾಕಷ್ಟು ಸಂಶೋಧನೆಗಳು ಆಗ್ತಾ ಉಂಟು. ಹಾಗೆ ಹಾಲು ಸಮೇತ, ಹಾಲನ್ನು ನಾವು ಕುಡಿದ್ರಿಂದ ಮುಖ್ಯವಾಗಿ ಸಣ್ಣ ಮಕ್ಕಳಿಗೆ ಮತ್ತು ಗರ್ಭಿಣಿಯರಿಗೆ ಮತ್ತು ಪ್ರಾಯಸ್ಥರಿಗೆ ಪ್ರತಿಯೊಬ್ಬರಿಗೂ ಈ ಹಾಲಿಂದ ಯಾವುದೇ ರೀತಿಯಾದಂಥ ಒಂದು ಅಲರ್ಜಿ ಆಗಲಿ, ಅದರಿಂದ ಒಂದು ಸೈಡ್ ಎಫೆಕ್ಟ್ ಆಗಲಿ ಯಾವುದು ಬರೋದಿಲ್ಲ. ಸೊ ಅದು ಒಂದು ನಮಗೆ ಇವತ್ತು ಒಂದು ಲೀಟ್ರು ಒಂದೂವರೆ ಲೀಟ್ರು ಹಾಲು ಕೊಡ್ಬೋದು, ಆದರೆ ಹಾಲಿನಲ್ಲಿರುವಂತಹ ಒಂದು ಗುಣ, ಹಾಲಿನಲ್ಲಿಂದ ನಮಗಿಂತ ಸಿಗುವಂಥ ಆರೋಗ್ಯದಲ್ಲಿ ಸಿಗುವಂಥ ಲಾಭಕ್ಕೆ ಅದಕ್ಕೆ ಬೆಲೆ ಕಟ್ಟಲಿಕ್ಕೆ ಸಾಧ್ಯ ಇಲ್ಲ.
ಜೊತೆಗೆ ಈ ಸರ್ಕಾರದ ಮಟ್ಟದಲ್ಲಿ ಒಂದು ಪ್ರಮುಖ ಅಧಿಕಾರಿಗೆ ಇದೊಂದು ಹೋಗ್ತದೆ ಎನ್ನುವಂಥದ್ದು ಒಂದು ವಿಶೇಷ ಸಂದರ್ಭ ಅಂತಲ್ಲ.
ಹೌದು, ಖಂಡಿತ. ಯಾಕೆ ಅಂತೇಳಿದ್ರೆ ಇವತ್ತು ಆ ಮಟ್ಟಿಗೆ ಇವತ್ತು ಮಲೆನಾಡು ಗಿಡ್ಡ ತಳಿ ಒಂದು ಗುರುತಿಸಲ್ಪಟ್ಟಿದೆ. ಮಲೆನಾಡು ಗಿಡ್ಡ ತಳಿಗೆ ಅಷ್ಟು ಮಹತ್ವ ಇರುವುದರಿಂದಲೇ ಅದು ಇವತ್ತು ಬೇರೆ ಬೇರೆ ಭಾಗಕ್ಕೆ ಆ ಒಂದು ಮಲೆನಾಡು ಗಿಡ್ಡ ತಳಿಯ ಒಂದು ಮಹತ್ವ ಪರಿಚಯ ಆಗ್ತಾ ಉಂಟು. ಸೊ ಹಾಗಾಗಿ ಇನ್ನು ಮುಂದಿನ ದಿನಗಳಲ್ಲಿ ಬಹುಳ ಬಹುಶಃ ಇನ್ನೂ ಹೆಚ್ಚಿನ ಒಂದು ಪ್ರಾಮುಖ್ಯತೆ ಈ ಮಲೆನಾಡು ಗಿಡ್ಡ ತಳಿಗೆ ಸಿಕ್ಕಿ ಇವತ್ತು ನಮ್ಮ ಈ ಮಲೆನಾಡು ಗಿಡ್ಡ ತಳಿ ಒಂದು ಅತ್ಯಮೂಲ್ಯ, ಆಮೇ ಎಲ್ಲ ದೇಶಿ ತಳಿಗಳಲ್ಲಿ ಮಲೆನಾಡು ಗಿಡ್ಡ ತಳಿ ಒಂದು ಅತ್ಯಮೂಲ್ಯ ತಳಿ ಅಂತೇಳಿ ಗುರುತಿಸೋದ್ರಲ್ಲಿ ಎರಡು ಮಾತಿಲ್ಲ.
ನಮ್ಮೊಂದಿಗೆ ಪಶುಸಂಗೋಪನಾ ಇಲಾಖೆಯ sullia ತಾಲೂಕಿನ ಸಹಾಯಕ ನಿರ್ದೇಶಕರಾಗಿರುವಂಥ ಡಾಕ್ಟರ್ ನಿತಿನ್ ಪ್ರಭು ಅವರಿದ್ದಾರೆ. ಅವರು ಏನು ಹೇಳ್ತಾರೆ ಕೇಳೋಣ.
ಬಹಳ ಮುಖ್ಯವಾಗಿ sullia ತಾಲೂಕಿಗೆ ಮತ್ತು ನಮ್ಮ ಈ ದೇಶದ ಮಲೆನಾಡು ಗಿಡ್ಡ ತಳಿಗೆ ಒಂದು ಬಹಳ ಒಂದು ಹೆಮ್ಮೆಯ ವಿಚಾರ, ನಮಗೆಲ್ಲರಿಗೂ ನಿಜವಾಗಿ ಹೆಮ್ಮೆಯ ವಿಚಾರ. ಬಹುಶಃ ಈ ಮಿಶ್ರ ತಳೀಕರಣದಿಂದಾಗಿ ಇವತ್ತು ಮಲೆನಾಡು ಗಿಡ್ಡ ಅಥವಾ ನಮ್ಮ ದೇಶಿ ತಳಿಗಳೇನಿದ್ದಾವೆ ಇದು ನಶಿಸಿ ಹೋಗುತ್ತಿರುವಂಥ ಕಾಲದಲ್ಲಿ ಈ ಅಭಿಯಾನದ ಮೂಲಕ ನಾವು ಏನು ಮಲೆನಾಡು ಗಿಡ್ಡ ಹಸುಗಳನ್ನು ಮತ್ತು ಹೋರಿಗಳನ್ನು ಜೊತೆ ಜೊತೆಯಾಗಿ ಕೊಡ್ತಾ ಇರುವಂಥದ್ದು, ಇದರ ಬಗ್ಗೆ ಆಸಕ್ತಿಯನ್ನು ಹೆಚ್ಚಾಗಿ ಮೂಡಿಸ್ತಿರುವಂಥದ್ದು, ಇದು ನಿಜವಾಗಿಯೂ ಈ ಪ್ರದೇಶದ ಸ್ಥಳೀಯ ತಳಿಗೆ ಒಂದು ಆಶಾಕಿರಣ ಅನ್ನೋದು ಇದು. ಬಹಳ ನಾವು ಬಹಳ ಈ ಕೃತಕ ಗರ್ಭಧಾರಣೆ ಮಾಡುವಂಥ ಸಂದರ್ಭದಲ್ಲಿ ನಾವು ಬಹಳ ರೈತರಿಗೆ ಮನವೊಲಿಸಲಿಕ್ಕೆ ಪ್ರಯತ್ನ ಮಾಡ್ತೇವೆ. ಯಾಕಂದರೆ ಮಿಶ್ರ ಕ ತಳೀಕರಣ ಮಾಡೋದ್ರಿಂದ ಹಾಲಿನ ಉತ್ಪಾದನೆಯನ್ನು ಜಾಸ್ತಿ ಆಗ್ತದೆ, ಆದರೆ ತಳಿಯ ನಾಶ ಆಗ್ತದೆ ಅನ್ನೋದ್ರ ಬಗ್ಗೆ ನಾವು ಬಹಳ ಒಂದು ಒತ್ತನ್ನು ಕೊಡುವ ಪ್ರಯತ್ನ ಮಾಡ್ತೇವೆ ಮತ್ತು ಅದನ್ನು ಆದಷ್ಟು ಸಂಸ್ಕರಣೆ ಮಾಡಲು ನಾವು ಪ್ರಯತ್ನ ಮಾಡ್ತೇವೆ. ಅದೇ ಆ ನಿಟ್ಟಿನಲ್ಲಿ ಈಗ ಮಲೆನಾಡು ಗಿಡ್ಡ ತಳಿಯ ಒಂದು ಕೃತಕ ಗರ್ಭಧಾರಣೆಗೆ ಪೂರಕವಾದ ಕೃತಕ ಇದು ವೇದಿನಳಿಕೆಗಳು ಲಭ್ಯ ಇದ್ದಾವೆ. ಮಲೆನಾಡು ಗಿಡ್ಡಕ್ಕೆ ಮಲೆನಾಡು ಗಿಡ್ಡವನ್ನೇ ಸಂಕಲನ ಮಾಡುವ ಒಂದು ವ್ಯವಸ್ಥೆ ಕೂಡ ಇದೆ. ಅಂಥ ಒಂದು ವ್ಯವಸ್ಥೆಯಲ್ಲಿ ನಾವು ಈ ಮಲೆನಾಡು ಗಿಡ್ಡದ ಬಗ್ಗೆ ಈಗಾಗಲೇ ನಮ್ಮ ಹಿರಿಯರಾದ ಡಾಕ್ಟರ್ ಪ್ರಸನ್ನಕುಮಾರ್ ಹೆಬ್ಬಾರ್ ಸರ್ ಹೇಳಿದರು. ಅದು ಇಡೀ ಹಸುವೇ ಒಂದು ಔಷಧವನ್ನು ಮೂವಿಂಗ್ ಹಾಸ್ಪಿಟಲ್ ಅಂತ ಹೇಳ್ಬೋದು ಅದನ್ನು. ಹಸು ಅನ್ನೋದು ಅದರ ಹೇಳ್ತಾರೆ, ಅದರ ಉಸಿರಿನಿಂದಲೂ ಕೂಡ ಬಹಳಷ್ಟು ಏನು ರೋಗ ನಿರೋಧಕ ಶಕ್ತಿಗಳು ಹೊರಗೆ ಬರ್ತವೆ ಅನ್ನೋದನ್ನು ಅದು ಅನ್ನೋದನ್ನು ತಿಳಿದವರು ಹೇಳ್ತಾರೆ. ಸೊ ಹಾಗಾಗಿ ಒಂದು ಅದು ಸಕಲ ದೈವಗಳನ್ನು ತುಂಬಿರುವಂಥ ಒಂದು ಹಸು ಆಗಿರೋದ್ರಿಂದ ಅದನ್ನು ಇವತ್ತು ನಮ್ಮ ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳು ಅದರ ಬಗ್ಗೆ ಗಮನ ಹರಿಸಿದ್ದಾರೆ. ಅಂದರೆ ಇದು ಖಂಡಿತವಾಗಿ ತಳಿಗೊಂದು ಇದು ತಳಿಯ ಉಳಿವಿ ಉಳಿವಿಗೆ ಒಂದು ಆಶಾಕಿರಣ ಅನ್ನೋದು ನನ್ನ ಅನಿಸಿಕೆ.
ಪಶುವೈದ್ಯರಾಗಿರುವಂಥ ಡಾಕ್ಟರ್ ಸೂರ್ಯನಾರಾಯಣ ಭಟ್ ನಮ್ಮ ಜೊತೆಗಿದ್ದಾರೆ. ಏನು ಹೇಳ್ತೀರಿ ಸರ್?
ನಮ್ಮ ಸರ್ಕಾರದ ಸನ್ಮಾನ್ಯ ಮುಖ್ಯ ಕಾರ್ಯದರ್ಶಿಯವರಿಗೆ ನಮ್ಮ ಊರಿನಿಂದ ಒಂದು ಹಸು ಹೋಗ್ತದೆ ಅಂತ ಹೇಳಿದರೆ ಅದು ಮಲೆನಾಡು ಗಿಡ್ಡ, ಅದು ನಮಗೆಲ್ಲರಿಗೂ ಬಹಳ ಹೆಮ್ಮೆ ತರುವಂತಹ ಒಂದು ವಿಷಯ. ಇವರು ಸಾಕುವಂತಹ ಈ ವಿಧಾನವನ್ನು ಸಾಕುವಂಥದ್ದನ್ನು ನೋಡಿಕೊಂಡು ನಾವೆಲ್ಲರೂ ಕೂಡ ಒಂದೊಂದು ದನ ಸಾಕುವಾಗ ಆದರೆ ಸರ್ವರು ಕೂಡ ಮಲೆನಾಡು ಗಿಡ್ಡವನ್ನು ಸಾಕುವಂತೆ ಆದರೆ ಇದು ಬಹಳ ಸಮಾಜಕ್ಕೆ ಒಳ್ಳೆಯದಾಗ್ತದೆ ಒಂದು. ಎರಡನೇದಾಗಿ ಮಲೆನಾಡು ಗಿಡ್ಡ ಸಾಕುವಂಥದ್ದು ತುಂಬ ಒಂದು ಮಲೆನಾಡು ಗಿಡ್ಡ ತಳಿಗೆ ತುಂಬ ಆಹಾರದ ಬೇಡಿಕೆಗಳು ಅಥವಾ ಒಂದು ಸ್ಪೇಸ್ ಜಾಗ ಅಂದರೆ ಒಂದು ಹಟ್ಟಿಯಲ್ಲಿ ಒಂದಿಷ್ಟು ಜಾಗ ಬೇಕು ಅನ್ನೋದು, ಆ ಸ್ಪೇಸನ್ನು ರಿಕ್ವೈರ್ಮೆಂಟ್ ಬಹಳ ಕಮ್ಮಿ ಇರ್ತದೆ. ತುಂಬ ಸರಳವಾಗಿ ಸಾಕಲಿಕ್ಕೆ ಆಗ್ತದೆ, ತುಂಬ ರಿಕ್ವೈರ್ಮೆಂಟ್ಸ್ ಇರುವುದಿಲ್ಲ, ಬಹಳ ಸುಲಭವಾಗಿ ಸಾಕ್ಬೋದು. ಅದೇ ರೀತಿಯಲ್ಲಿ ಉದಾಹರಣೆಗೆ ಇದೇ ಮನೆಗೆ ಈಗ ಅಕ್ಷಯ ಆಳ್ವರಲ್ಲಿಗೆ ಹೇಳೋದಾದರೆ, ನಾನು ಕಾಲಕಾಲಕ್ಕೆ ಲಸಿಕೆ ಹಾಕುವ ಕೆಲಸವನ್ನು ಬಿಟ್ಟರೆ ಮತ್ತು ಬಾಕಿ ಒಂದು ಔಷಧಿಗೋಸ್ಕರ ಆಗಲಿ, ಔಷಧ ಟ್ರೀಟ್ಮೆಂಟಿಗೋಸ್ಕರ ಆಗಲಿ, ಕಾಯಿಲೆ ಬಿದ್ದದ್ದಾಗಲಿ ರಾಸುಗಳು ಅದು ಬಹಳ ಬಹಳ ಕಮ್ಮಿ, ಇಲ್ವ ಇಲ್ಲವೇ ಇಲ್ಲ ಅಂತೇಳಿ ಹೇಳ್ಬೋದು. ಹಾಗೆ ತುಂಬ ಸರಳವಾಗಿ ಸಾಕಲಿಕ್ಕೆ ಆಗ್ತದೆ. ಎಲ್ಲರೂ ಕೂಡ ಮಲೆನಾಡು ಗಿಡ್ಡ ಹಸುವನ್ನು ಸಾಕುವ ಮೂಲಕ ಪ್ರಯೋಜನವನ್ನು ಪಡಿಬೇಕು ಮತ್ತು ತಳಿ ಸಂವರ್ಧನೆಯನ್ನು ಮಾಡಬೇಕು ಅಂತ ಹೇಳಿ ಒಂದು ಅಪೇಕ್ಷೆ.
ವೀಕ್ಷಕರೇ, ಎಲ್ಲರ ಮಾತುಗಳನ್ನು ಕೇಳಿದ್ದೀರಿ. ಅಕ್ಷಯ ಆಳ್ವರ ತಾಯಿ ಮತ್ತು ಇಂಥ ಈ ಒಂದು ಅವರು ಏನು ಮಗ ಈ ಒಂದು ಕೆಲಸವನ್ನು ಮಾಡ್ತಾ ಇದ್ದಾರೆ, ಅದಕ್ಕೆ ಯಾವಾಗಲೂ ಪ್ರೇರಣೆಯಾಗಿ ನಿಂತವರು. ಕುಸುಮಾವತಿ ರೈಯವರು ನಮ್ಮ ಜೊತೆಗಿದ್ದಾರೆ.
ಒಳ್ಳೆ ಕೆಲಸ ಮಾಡ್ತಾ ಇದ್ದಾನೆ ಅಂತ ಹೇಳಿ ನನಗೆ ತುಂಬ ಖುಷಿ ಆಗ್ತಾ ಇದೆ. ಎಲ್ಲ ಪ್ರಾಯದವರು, ಕೃಷಿಕರು, ತೋಟದ ಕೆಲಸದವರು ಎಲ್ಲ ಬಂದು ಇಲ್ಲಿ ತುಂಬ ಸಂತೋಷ ಪಡ್ತಾರೆ. ಅಂದರೆ ದನ ಸಾಕುವವರು ಭಾರಿ ಕಡಿಮೆ ಆಗಿದ್ದಾರೆ ಈಗ ಈಗಿನ ಕಾಲದಲ್ಲಿ. ಹಾಗೆ ಇಲ್ಲಿ ಬಂದು ಈಗ ದನ ಸಾಕುವುದನ್ನು ನೋಡಿ ತುಂಬ ಖುಷಿ ಪಡ್ತಾರೆ. ಹಾಗೆ ಇದು ಒಂದು ಹೆಮ್ಮೆಯ ವಿಷಯವೇ. ಅಂದರೆ ಮತ್ತು ಇದು ಎಲ್ಲಿ ಎಲ್ಲ ಹೋಗಿದೆ ಅಂತ ಹೇಳಿ ನನಗೆ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಈಗ ಬೆಂಗಳೂರಿಗೆ ಹೋಗ್ತಾ ಉಂಟು ದೊಡ್ಡ ಕಲ್ತವರಲ್ಲಿಗೆ, ಅದು ನಮಗೆ ಇನ್ನೂ ಸಂತೋಷದ ವಿಷಯ. ನಾವು ಇಷ್ಟು ಸಣ್ಣ ದನವನ್ನು ಸಾಕಿ ಹಾಲು ಕರೆದು ಒಂದು ಲೀಟರ್ ಹಾಲು ಕರೆದು ಕುಡಿಯುವಂಥ ದನವನ್ನು ಅಲ್ಲಿ ಕೊಂಡೋಗ್ತಾರೆ ಅಂತ ಹೇಳಿದರೆ ನನಗೆ ತುಂಬ ಹೆಮ್ಮೆ ಆಗ್ತಾ ಉಂಟು ಈಗ ಈಗಿನ ಕಾಲದಲ್ಲಿ. ಅದು ಭಾರಿ ಸಂತೋಷ ಆಗಿದೆ.
ಹಳ್ಳಿಯಿಂದ ಇವತ್ತು ರಾಜಧಾನಿಗೆ ಪ್ರಯಾಣವನ್ನು ಬೆಳೆಸ್ತಾ ಇರುವಂಥ ಹಂಸಿ ಎನ್ನುವಂಥ ಈ ಮಲೆನಾಡು ಗಿಡ್ಡ ಈಗ ನಮ್ಮ ಜೊತೆ ಇರುವಂಥದ್ದು. ಖುಷಿಯ ಕ್ಷಣ ಹೌದು, ಆದರೆ ಕಣ್ಣೀರು ಸುರಿಸ್ತಾ ಇದೆ. ಯಾಕಂದರೆ ಈ ಊರು ಬಿಟ್ಟು ಹೋಗುವಂಥದ್ದು, ಅನೇಕ ಸಮಯದಿಂದ ಇಲ್ಲೇ ಇದ್ದಿರುವಂಥದ್ದು. ಇವು ಈ ತಳಿ ಅಂದರೆ ಈ ಹಂಸಿಯ ವಿಶೇಷತೆ ಏನು ಸರ್, ಹೆಬ್ಬಾರ್ ಸರ್?
ಇಲ್ಲಿ ನೋಡಿ, ಈ ಮಲೆನಾಡು ಗಿಡ್ಡ ತಳಿಯಲ್ಲಿ ಸಾಕಷ್ಟು ವೈವಿಧ್ಯತೆ ಉಂಟು. ಅದು ಮಲೆನಾಡು ಗಿಡ್ಡ ತಳಿಯ ಒಂದು ಮೈ ಬಣ್ಣದಲ್ಲಿರುವಷ್ಟು ವೈವಿಧ್ಯತೆ ಬೇರೆ ಯಾವುದೇ ದೇಶಿ ತಳಿಗಳಲ್ಲಿ ಇಲ್ಲ. ಇದರಲ್ಲಿ ಸಾಕಷ್ಟು ಬಣ್ಣ, ಮೈ ಬಣ್ಣ ವ್ಯತ್ಯಾಸ ಆಗ್ತಾ ಹೋಗ್ತದೆ. ಉದಾಹರಣೆಗೆ ಈಗ ಇದರಲ್ಲಿ ಕಂದು ಬಣ್ಣ ಉಂಟು, ಆಮೇಲೆ ಹಣೆಯಲ್ಲಿ ಬಿಳಿಯ ಮಚ್ಚೆ ಉಂಟು, ಮತ್ತು ಅದರ ಗೊರಸುಗಳೆಲ್ಲ ಕಂದು ಬಣ್ಣದ ಗೊರಸುಗಳು ನೋಡಿ. ಹಿಂದ್ಗಡೆ ಈಗ ಅದು ಸ್ವಲ್ಪ ಸೆಗಣಿ ಇದಾಗಿದೆ, ಇಲ್ಲದಿದ್ದರೆ ಗೊರಸೆಲ್ಲ ಕಂದು ಬಣ್ಣ ಉಂಟು. ಆಮೇಲೆ ಕೊಂಬು ಸಮೇತ ಅದರ ಬುಡದಲ್ಲಿ ಕಂದಿದೆ. ಆಮೇಲೆ ಅದರ ಏನು ಮಜಲ್ ಮೂಗು, ಮೂಗು ಸಮೇತ ಆ ಮೈ ಬಣ್ಣಕ್ಕೆ ಹೊಂದಿಕೆ ಆಗಿರುವಂತೆ ಇದಿರ್ತದೆ. ಹೆಚ್ಚಾಗಿ ಇಲ್ಲರೆ ಬ್ಲ್ಯಾಕ್ ಕಲರ್ ಬರ್ತದೆ, ಕಪ್ಪು ಕಲರ್ ಇದರಲ್ಲಿ ಆ ಒಂದು. ಸೊ ಇದು ಒಂದು ಕಪಿಲೆ ದನದೇ ಒಂದು ವೆರೈ ಅದು ಒಂದು ವೆರೈಟಿ ಅಂತೇಳಿ ಹೇಳ್ಬೋದು. ಯಾಕೆಂತೇಳಿದ್ರೆ ಕಪಿಲೆ ದನಲ್ಲಿ ಹತ್ತು ಬಗೆಯ ಕಪಿಲೆ ದನಗಳುಂಟು. ಅದೊಂದು ಮಹಾಭಾರತ ಶ್ಲೋಕದಲ್ಲೇ ಬರ್ತದೆ, ಹತ್ತು ಬಗೆಯ ಕಪಿಲೆ ದನಗಳು. ಪ್ರಥಮ ಸ್ವರ್ಣ ಕಪಿಲ, ದ್ವಿತೀಯ ಗೌಲಪಿಂಗಲ, ಹೀಗೆ ಒಂದು ಹತ್ತು ಬಗೆಯ ಕಪಿಲೆ ವರ್ಣವನ್ನು ನೀಡ್ತಾರೆ. ಅಂದರೆ ಎಲ್ಲಿ ಗೊರಸು ಸಮೇತ ಹಳದಿ ಇರ್ತದೆ. ಸೊ ಹಾಗೆ ಇದು ಗೊರಸು ಸಮೇತ ಹಳದಿ ಇರುವಂಥದ್ದು, ಬಹಳ ಗಿಡ್ಡ ಜಾತಿದ್ದು, ಬಹಳ ಒಂದು ಭಾವನಾತ್ಮಕವಾದ ಜೀವಿ. ಇದು ಹಾಲು ನಮಗೆ ಒಂದು ಲೀಟ್ರ್ ಕೊಟ್ಟರೆ ಸಮೇತ ಅದರ ಹಾಲಿಗಿರುವಂತಹ ಒಂದು ಹಾಲು ಒಂದು ಬೆಲೆ, ಅದಕ್ಕೆ ಬೆಲೆ ಕಟ್ಟಲಿಕ್ಕೆ ಸಾಧ್ಯ ಇಲ್ಲ. ಅನ್ ಅಷ್ಟು ಶ್ರೇಷ್ಠವಾದಂಥ ಹಾಲನ್ನು ಈ ಒಂದು ಈ ಮಲೆನಾಡು ಗಿಡ್ಡದಲ್ಲಿರುವಂತಹ ಒಂದು ಕಪಿಲೆ ದನ ಕೊಡ್ತದೆ. ಅದು ಈ ತಳಿಯ ಒಂದು ವೈಶಿಷ್ಟ್ಯವೇ. ಮಲೆನಾಡು ಗಿಡ್ಡದಲ್ಲೇ ಅತ್ಯಂತ ಶ್ರೇಷ್ಠವಾದ ತಳಿ ಕಪಿಲೆ ತಳಿ. ಸೊ ಆ ಎರಡು ತಳಿಗಳು ಇವತ್ತು ಹೋಗ್ತಾ ಇರುವಂಥದ್ದು ಬಹಳ ಒಂದು ಹೆಮ್ಮೆಯ ವಿಚಾರ.
ವೀಕ್ಷಕರೇ, ಕೇಳಿದ್ರಿ, ನೋಡಿದ್ರಿ, ಈ ಮಲೆನಾಡು ಗಿಡ್ಡ ತಳಿಯ ಸಂರಕ್ಷಣೆ ಮತ್ತು ಸಂವರ್ಧನೆಯ ದೃಷ್ಟಿಯಿಂದ ಏನು ಅಭಿಯಾನ ಆಂದೋಲನ ನಡೀತಾ ಇದೆ, ಅದಕ್ಕೊಂದು ಮಹತ್ವದ ಮೈಲಿಗಲ್ಲು ಎನ್ನುವಂತೆ ಇವತ್ತು ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳಾಗಿರುವಂಥ ಶ್ರೀಮತಿ ಶಾಲಿನಿ ರಜನೀಶ್ ಗೋಯಲ್ ಅವರಿಗೆ ಇಲ್ಲಿಂದ ಈ ಹಂಸಿ ಮತ್ತು ಪಂಚಮಿ ಎನ್ನುವಂಥ ಈ ಜಾನುವಾರುಗಳು ಇವತ್ತು ಇಲ್ಲಿಂದ ತೆರಳುತ್ತಾ ಇದೆ. ಆ ಮೂಲಕ ಈ ಆಂದೋಲನ ಇಡೀ ಜಗದಗಲ ಪಸ ಪಸರಿಸಲಿ ಮಾತ್ರ ಅಲ್ಲ, ಎಲ್ರಿಗೂ ಕೂಡ ಪ್ರೇರಣೆ ಆಗಲಿ, ಮಲೆನಾಡು ಗಿಡ್ಡ ತಳಿ ಉಳಿಲಿ ಬೆಳಿಲಿ ಎನ್ನುವುದು ನಮ್ಮ ಆಶಯ ಕೂಡ. ಕ್ಯಾಮರಾ ಪರ್ಸನ್ ರಕ್ಷಿತ್ ಕುಕ್ಕುಜಡ್ಕ, ಸುದ್ದಿ ಬಳಗದ ಈಶ್ವರ ವಾರಣಾಸಿ, ಸಂಕಪ್ಪ ಸಾಲಿಯಾನ್ ಮತ್ತು ಕುಶಾಂತ್ ಕೊರತಿಳ್ಕ ಜೊತೆ ದುರ್ಗಾಕುಮಾರ್ ನಾಯರ್ಕೆರೆ, ಸುದ್ದಿ news Sullia.
Karnataka agri garden nursery, Mogarpane, Halegate, Sullia. ನಮ್ಮಲ್ಲಿ ಉತ್ತಮ ತಳಿಯ ಹೈಬ್ರಿಡ್ ತೆಂಗಿನ ಗಿಡಗಳು ಹಾಗೂ ಉತ್ತಮ ತಳಿಯ ಅಡಿಕೆ ಗಿಡಗಳಾದ ಇಂಟರ್ ಮಂಗಳ, ಮೋಹಿತ್ ನಗರ, ಸೈಗಾನ್, ರತ್ನಗಿರಿ, ಸುಮಂಗಲ, ಊರಿನ ಮಂಗಳ ಹಾಗೂ ಗೇರು ತಳಿಗಳು ಮತ್ತು ಕಸಿ ಜಾಯಿಕಾಯಿ ಗಿಡಗಳು, ವಿವಿಧ ರೀತಿಯ ಹಣ್ಣಿನ ಗಿಡಗಳು, ಕಾಳು ಮೆಣಸಿನ ಕಸಿ ಗಿಡ, ಪಣಿಯೂರು ಸೆವೆನ್ ಲಭ್ಯವಿದೆ ಹಾಗೂ ಶಾಂತಮಂಗಲ ಅಡಿಕೆ ಗಿಡಗಳೂ ಲಭ್ಯ. Karnataka agri garden nursery, Mogarpane, Halegate, Sullia. Contact nine zero four double eight six five zero one nine.